ಜೈ ಹಿಂದ್ ಎಲ್ಲರಿಗೂ. ಸರಿ, ಜೈ ಹಿಂದ್. ನಮಸ್ಕಾರ ರೀ ಎಲ್ಲ ನಮ್ಮ
ನಮಸ್ಕಾರ ರೀ ನಮ್ಮನ್ನ ಮರ್ತಿರೋ ದೊಡ್ಡ ಮಂದಿಗೆ.
ಏನೋ ಹೇಳ್ಬಿಟ್ಲು, ನಾವಂತ ಹೇಳ್ಬೇಕನ್ನತ್ತೀನಿ, ತಾವಂತ ಹೇಳ್ಬಿಟ್ಲು.
ಹಾ ಹೇಳ್ರಿ ಹೇಳ್ರಿ ಹೇಳ್ರಿ.
ನಮಸ್ಕಾರ ಅಲ್ಲ ನಮ್ಮ ದೊಡ್ಡ ಮಂದಿಗೆ,
ಹಾ, ನಾ ಏನು ಹೇಳ್ರಿ?
ನೀವು ಮರ್ತಿರೋ ಮಂದಿಗೆ ಅಂದಿ.
ಹಾ, ಮತ್ತೆ ಯಾಕಂದ್ರ ನಾ ವಿಡಿಯೋ ಹಾಕಿಲ್ಲ, ಅವ್ರು ಮರ್ತಾರ.
ನಾ ದೊಡ್ಡ ಮಂದಿ ಅಂದ್ರು ದೊಡ್ಡ ಮಂದಿನ ಅವ್ರು, ಮರ್ತಿರೋ ಮಂದಿ ಅನ್ನಕ್ಕೆ ಬರೋದು. ಅವ್ರು ಮರಿದ ಕಾರಣ ನಾವು ವಿಡಿಯೋ ಮಾಡಾಕಿಲ್ಲ. ತಪ್ಪು.
ಅದು ವಿಡಿಯೋ ಮಾಡ್ಲಾರ್ಕು ಒಂದು ಕಾರಣ ಐತಿ, ಹೇಳ್ತೀನಿ. ಸದ್ಯಕ್ಕೆ welcome back to Arjusharu YouTube channel. ಹೆಂಗದಿರಿ ಎಲ್ಲರೂ? ನಾವಂತರೂ ಇಲ್ಲಿ ಸೂಪರ್ ಆಗಿದ್ದೀವಿ. ನೀವೆಲ್ಲರೂ ಅಲ್ಲಿ ಆರಾಮದಿರ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಹೇಳಿ ಮುಂದೆ ಇವತ್ತಿನ ಲಾಗ ಪೂರ್ತಿ ಲಾಗದ್ದೆ
ಹಾಂ, ಇವತ್ತು ಇವತ್ತು ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರೆ, ಹಾಂ ಮುಂದೆ ಹೋದ್ರ ಅದ್ರ ಅದ್ರ ಅದ್ರ
ಲಾಗದ್ದೆಲ್ಲ ಉಸ್ತುವಾರಿ ಇವ್ರದ ಐತಿ, ಇಡೀ ಲಾಗ್ನು ಇವ್ರದ ಐತಿ.
ಇದ್ದದ್ದಿದ್ದಂಗೆ ಹೇಳ, ನಾ ಸಿಕ್ಕಂಗೆ ಹೊಲಸ ಶಿಡ್ಸಿರ್ತೀನಿ, ಅದನ್ನ ಕ್ಲೀನ್ ಮಾಡ್ಯ ಅಂತ ಹೇಳ.
ಹೌದು. ಹಾ, ನಾನು ಟೇಬಲ್ ಮ್ಯಾಗ ಎತ್ರ ಪಿತ್ರ ಇಟ್ಟಿದ್ದೆ ಸಾಮಾನುಗಳೆಲ್ಲ.
ಹ್ಞೂ
ಹಂಗೆಲ್ಲ ಮಾಡ.
ಹಾಂ, ಇಲ್ಲ ಸಿಕ್ಕಂಗೆ ಹರಿವಿಟ್ಟಿರ್ತಾಳು.
ಹ್ಞೂ ಹ್ಞೂ
ಹಾಂ, ಅದನ್ನ ನಾವು ಕ್ಲೀನ್ ಮಾಡ್ಬೇಕಾಗೈತಿ. ಹೇಳಿಕೊಳ್ಳೆ ಮುಖ ಹಿಂಗೆ ಮಾಡಿಬಿಡ್ತಾಳು. ಅದಕ್ಕೆ ಬ್ಯಾಡ ಅಂತೇಳಿ ನಾನೇ ಇವತ್ತು ರೊಟ್ಟಿ ಬಾಕ್ಸ್ ಸುಮ್ಮನೆ ಕ್ಲೀನ್ ಮಾಡೀನಿ. ಭಾಳ ಸತಿ ವಿಡಿಯೋ ಮಾಡಿರಲಿಲ್ಲ.
ಎರಡು.
ಯಾಕೆ ವಿಡಿಯೋ ಹಾಕಿಲ್ಲ ಅಂತ ನೀವು ಕೇಳಾಕತ್ತಿದ್ರಿ. ಕಾಮೆಂಟ್ ಬಂದಾವ ನನಗೆ, ವಿಡಿಯೋ ಯಾಕೆ ಮಾಡಿಲ್ಲಪ್ಪ ಅಂತಂದ್ರೆ, ವಿಡಿಯೋ ಯಾಕೆ ವಿಡಿಯೋ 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 video ಯಾಕೆ ಮಾಡಿಲ್ಲ ಮಾಡಿಲ್ಲಪ್ಪ ಅಂತಂದ್ರೆ, ಹ್ಞೂ ನಾನು ಸ್ವಲ್ಪ ಡ್ಯೂಟಿ ಒಳಗೆ ಬ್ಯುಸಿ ಇದ್ದ ಕಾರಣಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ.
ಹ್ಞೂ, ಅಕ್ಕ ಯಾಕೆ ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಹೇಳಿ. ವಿಡಿಯೋ ಯಾಕೆ ಮಾಡಿಲ್ಲ ಅಂದ್ರೆ ಕ್ಯಾಮ್ರಾಮ್ಯಾನ್ ಬಿಸಿ ಇದ್ರು.
ನೀವು ಒಬ್ಬಕ್ಕೆ ಮಾಡುವ ಅಂತಂದ್ರೆ ನನಗೆ ಆಗೋದಿಲ್ಲಪ್ಪ ಅಂತವು.
ಆ ವಿಡಿಯೋಕ್ಕೆ ಒಂದು ಕಳೆ ಬರ್ಬೇಕಂದ್ರೆ ನೀವು ಇರ್ಬೇಕು.
ನಾವು ಬೆನ್ನು ಹತ್ತಿದ ಬೆನ್ನು ಹತ್ತಿದ ಬೇತಾಳತ್ಲೆ ಜೋಳ ನಾವು ಇರಬೇಕು.
ಹೇಳಿ, ನೀವು ಮೊದಲ ಕನ್ನಡ ಮಾತಾಡೋದು ಕಲ್ಕೊಂಡು
ಸಾರಿ, ಜೋಳ ಅಲ್ಲ, ಜೋಡ್ ನಾವು ಇರಬೇಕು. ನಡ್ಬರ್ಕ್ ನಡ್ಬರ್ಕ್ ಸ್ವಲ್ಪ ಮಾ ಕನ್ನಡ ಬರ್ತಾವ ನಾನು ಪರ್ಫೆಕ್ಟಾಗಿ, ಬಟ್ ಆ ಮಾತು ಸ್ವಲ್ಪ ಏನಾಕೋ ಆಗಿನ ಕ್ಷಣಕ್ಕೆ ತದಲಿಸ್ತಾವು.
ಹ್ಞೂ
ತದಲ್ಸ ಕಾರಣ ಏನ, ಉಳ್ಳಾಗಡ್ಡಿ ಅಂತ ಅಂತ ಸ್ವಲ್ಪ ತಿಂದಿರ್ತೀವಿ. ಅದಕ್ಕೆ ನ್ಯಾಲಿಗೆ ಏನಾಗ್ಬಿಡ್ತದೆ, ಸ್ವಲ್ಪ ಆಗಿನ ಕ್ಷಣಕ್ಕೆ ಹೊಳೋದಿಲ್ಲ.
ನೀವು ಕಡಿಮೆ ಮಾಡ್ಬೇಕು.
ಬಟ್ ಪ್ರೊನೌನ್ಸಿಯೇಷನ್ ಭಾಳ ಕರೆಕ್ಟ್ ಆಗತ್ತಾನ ನಾನು ಹೇಳ್ತಾನಲ್ಲ, ಅವ್ರಿಗೆ ಗೊತ್ತ ನಾ ಹೇಳ್ತಾನೆ ಅಂತೇಳಿ.
ಏನೋ ನನಗೆ
ಏನು ಅನ್ನತ್ತಿದ್ದಲ್ಲ, ವಿಡಿಯೋ ಮಾಡ್ಲಾರ ಕಾರಣ ನಾನು ಇರುವುದಿಲ್ಲ, ಜಾಸ್ತಿ ಡ್ಯೂಟಿ ಒಳಗೆ ಬಿಸಿ ಇದ್ದೀನಿ ಅಂತೇಳಿ ವಿಡಿಯೋ ಮಾಡೋಕೆ ಆಗ್ತಿಲ್ಲ.
ನಾನು ಒಬ್ಬಕ್ಕೆ ವಿಡಿಯೋ ಮಾಡ್ತೀನಿ, ನಂಗೆ ಮಾಡಕ್ ಬಂದಿಲ್ಲ ಪ್ರಶ್ನೆ.
ಹ್ಞೂ ಹ್ಞೂ
ನೀವು ಇರ್ಲಿಕ್ಕಂದ್ರ ಆ ವಿಡಿಯೋ ಕಳೆ ಬರಲ್ಲ ರೀ.
ಹಾಕ ಹವಾ ಒಗತಾಳ ಗುಳಿಗೆ ಒಟ್ಟ ಗುಳಿಗೆ ಒಗದ ಬಿಡ್ತಾಳೆ ಆಕೆ.
ಖರೆ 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 ನಾವು.
ಗುಳಿಗೆ ಒಗದ್ಲ ಅಂದ್ರೆ ಮನ್ಕೊಂಡು ಪೇಷಂಟ್ ಎದ್ದು ಕುಂದ್ರಬೇಕು ನೋಡು ಒಟ್ಟ. ಬಿಸ್ಕಿಟನ
ಹಾ, doctor Madan Gopal, doctor Madan Gopal bread biscuit ತಂದಂತು.
ಇಲ್ಲ, ಮನ್ಕೊಂಡಿರೋ ಪೇಷಂಟ ಎದ್ದು ನನ್ನ ಮೊದಲ ಆಪಲ ಚಾ ಬ್ರೆಡ್ ತೊಗೊಂಬರ ಅನ್ಬೇಕು ಒಟ್ಟ. ಹಾಂ, ಹಂಗೆ ಒಗಿತಾಳೆ ಗುಳಿಗೆ.
ಹಾ, ನಮ್ಮ ಮನೆಗೆ ಮೊನ್ನೆ ಒಬ್ಬ ಡಾಕ್ಟರ್ ಬಂದಿದ್ರಲ್ರಿ, ಆ ಡಾಕ್ಟರ್ ಪ್ರಭಾವ ಇದೆ ಈ ವಿಡಿಯೋದಾಗ.
ಇತ್ತೀಚೆಗೆ ಯಾಕೋ ಭಾಳ ರೀ ರೀ ಏನಾಗೈತಿ. ಮೊನ್ನೆ ಬರೀ ಯಾರೋ ಕಮೆಂಟ್ ಹಾಕಿದ್ರು, ಅಕ್ಕ ನೀ ರೀ ಏನಂತ ಹೇಳಿ.
ಹಂಗೇನಿಲ್ಲ, ನಾನು ಯಾವಾಗ್ಲೂ ರೀನಾ ಅಂದಿರ್ತೀನಿ. ನಾರ್ಮಲ್ ಆಗಿ ಫ್ಲೋ ಒಳಗೆ ಸ್ವಲ್ಪ ಹಂಗೆ ಬಂದಿರ್ತಾವ, ಅದು ಬಿಟ್ರೆ ರೀನಾ ಅಂತಿರ್ತೀನಿ.
ಹಾಂ, ಗುಡ್ ಗುಡ್ ಕಡೆ.
ಹ್ಞೂ ರೀ, ಅದು ನೀವು ಹೇಳ್ಬೇಕು ರೀ, ರೀ ಅಂತಾಳ ಯಾವಾಗಾರ ಹಂಗಂತ
ಹಾಂ, ಇದು ನಿಮ್ಮ ಮುಂದೆ ರೀ ಅಂದ್ಲು, ನಿಮ್ಮ ಮುಂದೆ ರೀ ಅಂದ್ ಇಲ್ಲಿ ತಿಳ್ದು ಬಿಟ್ಲು ನೋಡಿ. ಅದನ್ನ ಹೇಳ್ಬೇಕು, ಹಿಂಗೆ ಮಾಡಿಬಿಡ್ತಾಳೆ.
ನೀವು ಹೇಳ್ಬೇಕು.
ಏನಂತ
ಯಾಕೆ ರೀ ಅಂತಾಳ ಸುಮ್ಮ ಯಾವಾಗಾರ ಹಂಗೆ ಒದ್ರ
ಯಾರ ಕಣ್ಣಿಗೆ ಕಾಣ್ತೈತಿ ಅಲ್ಲ. ಈಗ ನಾನು ಹೇಳಬಲ್ಲೆ ಕಾಮೆಂಟ್ದಾಗ, ಏ ಯಾಕೆ ರೀ ಅಂತ ಹೇಳಪ್ಪತ್ತಿ ಅಣ್ಣ, ನನ್ನ ಕಣ್ಣಿಗೆ ಕಾಣೋದು ಎಷ್ಟು ಸುಳ್ಳು ಹೇಳ್ತೀವಪ್ಪ ಅದನ್ನ ಅಂತಂದ್ರೆ.
ಹಂಗ ಅಂತಾರ ಅವರು, ಅವರು ಹಂಗ ಅಂತಿರ್ತಾರ, ನಮ್ಗೆ ಹಂಗ.
ಹಾಂ, ಅಭಿಮಾನಿಗಳೇ ನಮ್ಮ ಮನೆ ದೇವರು ಅದೇ ಇರಲಿ, ಅವ್ರೇನು ಹೇಳ್ತಾರ ಅದೇ ಕರೆಕ್ಟ್.
ನಮ್ಮ ಆಯ್ತು ಬಿಡಪ್ಪ.
ಆಕೆ ನಡ್ಬಾರ್ಕ ನಡ್ಬಾರ್ಕ ನೀವು ಹೇಳ್ದಂಗೆ ಹಾರಿಸಿರ್ತಾಳ. ಏನಂತೇನೆ ಫ್ಲೋ ಏನ ಫ್ಲೋ ಎಲ್ಲದೂ ಒಂದು ಹಾರಸ ಒಟ್ಟ ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಫ್ಲೋ ಒಳಗೆ ಹೋಗ್ಬಿಡ್ತಾವ ಹಾರಿ. ಹಾಂ, ಆಯ್ತು ಆಡ್ರಿ.
ನಾವು ಭಾಳ ವಿಚಾರ ಮಾಡಕ್ಕೆ ಹೋಗೋದಿಲ್ಲ. ಏನಂತೇನೆ ಈ ನನಗೆ ಮುಂಜಾನೆ ಹೇಳ್ಬೇಕಂದ ನಾನು,
ಏನಂತ?
ಎಲ್ಲಿ ಹೋಗಿ ಬಿಡಪ್ಪ ಮತ್ತೆ ಹೋಗಿದ್ನ ಒಂದು ಕೆಲಸ ಹೇಳ್ಬೇಕನ್ ಬಾ ಅಂತೇಳಿ ಅಂತಿ ಅಂತೇಳಿ ಏನು ಅನ್ನಕ್ಕೆ ಹೋಗಿಲ್ಲ.
ಹ್ಞೂ, ಏನಂತ ಹೇಳ್ರಿ.
ಇಲ್ಲ, ಇಷ್ಟೆಲ್ಲ ಹಿಂಗೆಲ್ಲ ಹರ್ಕೊಂಡು ಕೂತಿರ್ತಿ, ನನಗೆ ಲೈಕ್ ಆಗೋದಿಲ್ಲ.
ಹಾಂ ಹ್ಞೂ
ಎಲ್ಲಿ ತೊಗೊಂಡಲ್ಲೇ ವಾಚ್ ಕೊಡ್ಸಿ ನಿನಗೆ ಮದುವೆ ಹೊಸದಾಗ
ಫಸ್ಟ್ ಬರ್ತಡೇ ಗಿಫ್ಟ್ ಅದು.
ಫಸ್ಟ್ ಬರ್ತ್ಡೇ ಗಿಫ್ಟ್ ಕೊಡ್ಸಿ ನಿನಗೆ ಟೈಟಾನ್ ವಾಚ್.
ಹ್ಞೂ
ಟೈಟಾನ್ ವಾಚ ಹಿಂಗೆ ಬಿದ್ದಿಲ್ಲ, ಹಿಂಗೆ ಬಿದ್ದೈತಿ.
ಹಾಂ, <laughs>
ಹಿಂಗೆ
ನಾವು ಲಾಗ್ ಚಾಲೂ ಮಾಡಿದೀವಿ, ಅದು ಚ ಅದು ಬ ನಮ್ಮ ಬೀಗ್ರ ಹಂಗ, ನಾವ್ ಏನಾರ ಕೆಲಸ ಮಾಡುವಾಗನ ಬರ್ತಾರ ಅವ್ರು.
ಹೋಯ್ ಬರ್ರಿ ಹೋಯ್ ಬರ್ರಿ, ನಡೆದ್ರಿ ಎಲ್ಲರೂ.
ಹಾ, ಹೋದ್ರ ಬರ್ರಿ, ಹೋದ್ರ ಬರ್ರಿ.
ಆಯ್ತಾಯ್ತು, ಹಿಂದಿನ ಟ್ರೈನಿಗೆ ಕಳಿಸ್ತೀನಿ, ಹಿಂದಿನ ಟ್ರೈನಿಗೆ. ಈಗ ಚಾಲೂ ಮಾಡ್ಲೆ?
ಏನ್ ಮಾಡೋರು ಈಗ? ನಂಗೂ ಸ್ವಲ್ಪ ಹೇಳ್ರಿ.
ತಂದಿಟ್ಟನಲ್ಲ ಬಾಕ್ಸ್ ಅದನ್ನ ನೋಡಿಲ್ಲ ಏನವನ?
ನೋಡಿ ನೀವು
ಹಾ, ಆ ಬಾಕ್ಸನ್ನ ನೀವು ಏನು ಹರ್ಕೊಂಡು ಕೂತಿಯಲ್ಲ ಅವನ ಚಂದಾಗೆ ಸೆಟ್ ಮಾಡ್ಬೇಕಂತೇಳಿ ತಂದೇನಿ. ಈ ರೀತಿ ಕಚ್ಚಾ ಮುಚ್ಚ ನನಗೆ ಲೈಕ್ ಆಗೋದಿಲ್ಲ. ಸ್ವಲ್ಪ ಏನು, ಹೌದು, ನಮ್ಗೆ ಏನು ಬೇಕು, ಸ್ವಲ್ಪ ಡಿಸಿಪ್ಲಿನ್ ಇರ್ಬೇಕು.
ಇವು ಹಾಕಾಕ್ ತಂದಿರೇನೋ
ಅಂದ್ರೆ ಸ್ವಲ್ಪ ಏನಪ್ಪ ಮೂಡ್ ಸರಿ ಇರ್ತೈತಿ. ನಮ್ಮ ಡಿಸಿಪ್ಲಿನನ್ನ ನೀವು ಅನ್ಕೆ ಡಿಸಿಪ್ಲಿನ್ ಬೆಳೆಸೋದಿಲ್ಲ, ಅಟ್ಲೀಸ್ಟ್ ನಾವ್ರ ಏನು ಮಾಡ್ಬೇಕು,
ಅಂದ್ರೆ ಇದ್ರೊಳಗೆ ನನಗೆ ಇನ್ಸಲ್ಟ್ ಮಾಡತ್ರಿ, ನಾ ಡಿಸಿಪ್ಲಿನ್ ಇಲ್ಲ ಅಂತ ಹುಚ್ಚರ್ಕತೆ ಇದೀನಿ.
ಡಿಸಿಪ್ಲಿನ್ ಇಲ್ಲ ಅಂತಲ್ಲ. ಈಗ ಬಾಯ್ ಬಾಯ್ ಕ್ಯಾಮ್ರಾ ತೊಗೊಂಬ ಇಲ್ಲ ಹಂಗ ಹಂಗ.
ಹಾಂ ಹ್ಞೂ
ಇದು ನಾ ಹೆಂಗೆ ಇಟ್ಟಿರ್ತೀನಿ ತೋರಿಸ್ತೀನಿ ನನಗೆ.
ಹ್ಞೂ
ಇದರ ಪೆನ್ ಯಾವುದಕ್ಕೆ, ಇದಕ್ಕೇನಂತಾರೆ, ಇದಕ್ಕೆ ಏನಿದು, ಏನು ಏಗಪ್ಪ ಗಪ್ಪ ಏನಂತಾರೆ ಇದೇನು ಐಟೆಕ್ಸ್ ಕಾಜಲ್ ಸುಪ್ರೀಮ್ ಅಂತ ನೋಡಿದು.
ಏನು ಪೆನ್ ಅದು ರೀ, ಪೆನ್ ಅದು.
ಕ್ಯಾಂಟೀನ್ದಾಗ ಇಷ್ಟೆಲ್ಲ ಕ್ವಾಲಿಟಿ ಕ್ವಾಲಿಟಿ ತಂದು ಕೊಟ್ಟಿರ್ತೀನಿ ನನಗೆ. ಈಗ ಇದು ಏನು ಗಪ್ ಗಪ್ ಏ ಗಪ್, ಇಲ್ಲ ಪೆನ್ಸಿಲ್ ಐತೆ ನೋಡಿ.
ನಾ ಟೇಬಲ್ ಮ್ಯಾಗ ಇಟ್ಟಿನಲ್ಲ, ಒಯ್ದು ಎಲ್ರಿ ಹೊರಗೆ.
ಈಗ ಪೆನ್ಸಿಲ ಗಿರ್ಮಿ ಗಿರ್ಮಿಟ್ ಪೆನ್ಸಿಲ ಗಿರ್ಮಿಟ್ ಎಲ್ಲ ಮಿಕ್ಸ್ ಐತೆ ನಂಗೆ.
ಪೆನ್ಸಿಲ್ ಅಲ್ ಅದು ಅದ
ಹ್ಞೂ ಅಲ್ಲ, ಇವನ್ನೆಲ್ಲ ನಾ ಹೆಂಗೆ ಇಟ್ಟಿರ್ತೀನಿ ಗೊತ್ತೈತೆ ನಂಗೆ?
ಪೆನ್ಸಿಲ್ ಅಲ್ರಿ ಅದು, ಅದು ಕಾಜಲ್. ಹಾಂ
ಹೋಗೋಟಾಗ ಹೆಂಗೆ ಇಟ್ಟಿರ್ತೀನಿ. ಈಗ ಲಿಪ್ಸ್ ಇದೇನು ಲಿಪ್ಸ್ಟಿಕ್ ಬಂದೈತೆ ನೋಡಿ.
ಹಾಂ
ಹ್ಞೂ ನಿಲ್ಲೋದಿಲ್ಲ ಸದಕ್ಕೆ ಅದು ಹೆಂಗೆ ಇಡ್ತಿರೋ ಮರ
ಹಾಂ
ನಿಲ್ಲೋದಿಲ್ಲ. ಹಿಂಗೆ ಇವು ಎಲ್ಲ ಇಡ್ತೀನಿ, ನನಗೆ ಲೈಕ್ ಆಗೋದಿಲ್ಲ ಇವು.
ಈಗ ಏನು ಮಾಡೋದಂದ್ರಿ ಈಗ ಫಸ್ಟ್?
ನಾ ಇಲ್ಲ, ಏನು ಮಾಡ್ಬೇಕು, ಎಲ್ಲ ಪರ್ಫೆಕ್ಟಾಗಿ ತೆಗೆದಿಡ್ಬೇಕು. ತೆಗೆದಿಟ್ರೆ ಏನಾಗುತ್ತೆ ಮನುಷ್ಯಾಗ, ಹಾಂ ಹೌದಪ್ಪ ಸ್ವಲ್ಪ ಈಗ ನೋಡಿ ಫಾರ್ ಎಕ್ಸಾಂಪಲ್ ನಾ ಇಲ್ಲ ಇಲ್ಲ ನಾ
ಈಗ ಇಟ್ಟೆಲ್ಲ ಹೇಳ್ಕೊತ ಒಟ್ಟು ನಾನು ಚಂದಾಗ ತೆಗೆದು ಇಡುದಿಲ್ಲ, ಪರ್ಫೆಕ್ಟ್ ಇಲ್ಲ, ಕಚ್ಚಾ ಮುಚ್ಚ ಹೊಲಿಸಿದ್ದೀನಿ, ಒಟ್ಟು ಹಿಂಗೇನ್ರ ಹೇಳತ್ತಾರ.
ನಾ ಬರೋದ ನಾ ಎದಕ್ಕೆ ಬರ್ತೀನಿ ಕನ್ನಡಿ ಮುಂದೆ ಹೇಳು? ಮೇನ್ ಇಂಪಾರ್ಟೆಂಟ್ಲಿ within within ಸೆಕೆಂಡ್ ಸೆಕೆಂಡ್ ಅಂದ್ರೆ ಏನೋ ಒಂದು ಭಾಳ ಮಾಡಿ ಒಂದು ಹತ್ತರಿಂದ ಹದಿನೈದು ಸೆಕೆಂಡ್ ಬರ್ತೀನಿ, ಹಿಂಗೆ ಇಕ್ಕೋತೀನಿ, ಹಿಂಗೆ ಮಾಡ್ತೀನಿ, ಬಸ್ ಹಿಂಗೆ ತಿರುತ್ತೀನಿ, ಹೋಗ್ತಾ ಇರ್ತೀನಿ.
ಎದಕ್ಕೆ ತಲೆ ಕೊಳಕ ಸ್ಮಾರ್ಟ್ ಅದೇನಿಲ್ಲ. ಹ್ಞೂ ಹಾಂ ಹಾಂ ಹಾಗೆ
ಅದ್ರಾಗ ಅಟ್ ಅದ ಹದಿನೈದು ಸೆಕೆಂಡ್ ಒಳಗೆ ನನ್ನ ಕಣ್ಣು ಇದನ್ನೆಲ್ಲ ಅಬ್ಸರ್ವ್ ಮಾಡಿರ್ತೈತಿ.
ಹಾಂ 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 ಯಾಕೆ?
ನಾನು ಏನು ಮಾಡಕ್ಕೆ ಹೋಗೋದಿಲ್ಲ, ನಿನಗೆ ಅನ್ನಕ್ಕೆ ಹೋಗೋದಿಲ್ಲ. ಯಾಕೆ ಅನ್ನಕ್ಕೆ ಹೋಗೋದಿಲ್ಲ? ಹಂಗಂದ್ರೆ ಹೋಗೋ ಟೈಮ್ನಾಗ ಒಂದು ಏನೋ ಅಂದ ಹೊಕ್ಕ ನೋಡು, ನಮ್ಮ ಹೆಣ್ಮಕ್ಳಿಗೆ ಇದು ಇದು ಏನಪ್ಪ ಅಂದ ಅದಕ್ಕೆ ನಾ ಏನು ಮಾಡ್ತೀನಿ,
ಹಾಂ, ನೀವು ಹಂಗ ಹೋಗೋತ್ನ್ಯಾಗ ಮತ್ತು ಗಂಡ್ಮಕ್ಳು ಹೋಗೋತ್ನ್ಯಾಗ ನೀವು ಬರೋ ಮಟ್ಟ ನಾವು ಹೆಣ್ಮಕ್ಳು ಖಾಲಿ ಕುಂದರ್ಬಾರ್ದಲ್ಲ, ನೀವೇನ್ರ ಹೇಳೋಗಿದ್ ತಲೆ ಕೆಡ್ಸ್ಕೊ.
ಅದಕ್ಕೆ ಅದಕ್ಕೆ ನಾವ ಅದಕ್ಕೆ ನಾ ಏನು ಮಾಡೀನಿ, ಈಗ ಕುದ್ರಿಗೆ ಹಿಂಗೆ ಕಟ್ಟಿರ್ತಾರ, ಯಾಕೆ ಹೇಳು?
ಹಾಂ ನಂಗೆ ಗೊತ್ತಿಲ್ರಿ.
ಸುಮ್ ಸೀದಾನೆ ಹೋದ ಆ ಕಡೆ ಈ ಕಡೆ ನೋಡ್ಬಾರತ್ತೇಳಿ.
ಹಾಂ
ಕಣ್ಣಿಗೆಲ್ಲ ಕಾಣೋದೈತೆ, ಆದ್ರ ನಾ ಹಿಂಗೆ ಸೀದಾನೆ ಹೋಗ್ಕಿನ, ಏನ್ ರೈನ್ ಅದ ಮೈ ಮೇಲೆ ಬರತ್ತೆ ಬಾ ಅಂತೇಳಿ ಅದಕ್ಕೆ ಅನ್ನಕ್ ಹೋಗೋದಿಲ್ಲ. ಸೊ ಏನ್ ಮಾಡ್ದ, ನಿನಗೆ ಹೇಳೋಕ್ಕಿಂತ ಬೆಸ್ಟ್ ನಾನ ತಂದ.
ಹಾಂ ನಾ ಏನು ಅನ್ಕೊಂಡಿನಿ, ಇದ್ರಾಗ ಏನು ತರ್ಸ್ಯಾರ ಏನು ತರ್ಸ್ಯಾರ ಇದೊಂದು ಜಿಗ್ ಜಗ್ ಚಾಕ್ಲೇಟ್ ಗಿಕ್ಲೇಟ್ ತಂದಿರ.
ಹಾ ಇದ್ರಾಗ ಇದ್ರಾಗ ಸೀಕ್ರೆಟ್ ಅಂತ ಮಾಡಿ ಏನಿ ಏನು ಚಾಕ್ಲೇಟ್ ಇಲ್ಲ, ಇದು ಖಾಲಿ ಬಾಕ್ಸ್ ಇದೆ.
ಇಲ್ಲ, ಚಾಕ್ಲೇಟ್ ಅದಾವು. ಹ್ಞೂ ಏನು ಅನ್ಕತೀಯ?
ಈ ಖಾಲಿ ಬಾಕ್ಸ್ ಒಳಗ ಎಲ್ಲ ನೀನು ಐಟಮ್ ಹಾಕಿಡಾಕ್ ಬರ್ತೈತಿ, ಸ್ವಲ್ಪ ಸೇಫ್ ಆಗಿರ್ತಾವ, ಹೌದಾ, ಡಸ್ಟ್ ಕುಂದಿರ್ದಿಲ್ಲ ಅನ್ನೋ ಉದ್ದೇಶಕ್ಕೆ ತಂದಿದ್ದೀವಿ.
ನಾ ಹಿಂಗೆ ಅನ್ಕೊಂಡಿಲ್ಲ, ಏನು ತರ್ಸಿ ನಾ ಏನೋ ಚಾಕ್ಲೇಟ್ ಗಿಕ್ಲೇಟ್ ಏನೋ ತರ್ಸಿರಿ ಅಂತೇಳಿ ಅನ್ಕೊಂಡೆ ನಾ.
ನೀ ಎಲ್ಲ ಅನ್ಕೋತೀನಿ, ನೀ ಅನ್ಕೊಳ್ಳೋದು ಹಾ ಹಂಗೆ ಚಾಕ್ಲೇಟ್ ಅನ್ಕೊಂಡು ಹಂಗೆ ತಿಂದು ಬಿಡೋದು ಅದನ್ನ. ಏನಂತಾನೆ, ಚಾಕ್ಲೇಟ್ ಅನ್ಕೊಂಡ ತಿಂದು ಬಿಡೋದು. ಏನೋ ನೋಡಿ
ಅದು ಓಪನ್ ಆಗಲ್ಲ, ಅದು ತೆಗೆದು ನೋಡೀನ್ರಿ.
ಟ್ರೈ ಮಾಡಿ ಅನ್ನಂಗಾತ ಈಗ ನನಗೆ ಗೊತ್ತ ಏನಾರ ಮಾಡಿರ್ತೇಳಿ.
ಹಾಂ
ಇದೊಂದು ಬಾಕ್ಸ ಅಲ್ಲಿರೋ ಸಾಮಾನು ನೀನು ಬಳಿ ಗಿಳಿ ನೋಡ್ಗ, ಇಲ್ಲ ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು.
ಹಾಂ ಅದು ನಿಮ್ಮ ರಾಕಿ.
ಹಿಂಗ ನಮ್ದು ರಕ್ಷಾ ಬಂಧನ ಬಿಡು. ಈಗ ಬಳಿ ನೀವು ಬರೀ
ಇವು ಇವು ಬಳಿ ಇದು ಒಡ್ದೈತೆ, ಇದು ಇಲ್ಲಿ ಎಲ್ಲೋಯ್ತು, ಇದು ಒಡ್ದೈತಿ.
ಹೊಡ ಹೊಡೆದೈತಿ ಹೊಡೆದ ಇಟ್ಕೊಬೇಡ, ಹೋಗ್ಬಿಡು.
ಇಲ್ಲ ಇಲ್ಲ ಒಗ್ಯಾಕಂತ.
ಇಲ್ಲ ನೋಡಿ ಇವೆಲ್ಲ ನಿನಗೆ ಇವೇ ನೀವು ಹಾಂ ಇವನ್ನೆಲ್ಲ ಕಿವೇನು ಇಲ್ಲಿ ಇಟ್ಟುಬಿಟ್ಟು ನೋಡಿ ಇವನ.
ಹ್ಞೂ ಕಿವ್ಯಾನ ಅಂತಾರೆ ಅವಾಗ. ಅವು ಮತ್ತು ಇವು ಡಬ್ಬ್ಯಾಗ ಇಟ್ಟೀನಿ ಅಲ್ಲ, ಇಲ್ಲಿ ಕೇಳ್ರಿ, ಇವನ್ನ ಇವೆಲ್ಲ ಹಿಂಗೆ ಮುರಿದೈತಿ. ಇದೊಂದು ಇದೊಂದು ಇದರಿಂದ ಏನಾರ ರೆಡಿ ಮಾ ರೆಡಿ ಮಾಡ್ಬೇಕಂತ ಹೇಳಿ ಇಟ್ಕೊಂಡಿನ.
ಹಾಂ ಇದರಿಂದ ಏನಾರ ಏನು ಮಾಡಿ ಏನು ಮಾಡೋದು ಮಾಡಿ
ಕಸದಿಂದ ರಸ ಮಾಡ್ಬೇಕಂತ ನಾನು ಇಟ್ಟಿನ. ರಸ ಕಸದಿಂದ ರಸ, ಅದು ರಸ ಆಕೈತೆ, ಅದು ಲಾಸ್ಟಿಗೆ ಡಸ್ಟ್ಬಿನ್ ಹೋಗತ್ತೆ
ಕಸದಿಂದ ರಸ. ಯವ್ವ ಯವ್ವ ಬದಲ ಬಿದ್ದ ಕಸ ಹೊಯ್ದು ಡಸ್ಟ್ಬಿನ್ಗೆ ಹಾಕಿ ಬಾ, ಆಮೇಲೆ ರಸ ಮಾಡಕತ್ತ. ಕಸದಿಂದ ರಸ ಮಾಡ್ತಾ
ಆಕೈತೆ ಏನು ಲಾಸ್ಟಿಗೆ ಡಸ್ಟ್ಬಿನ್ ಹೋಗೋ ಗೊತ್ತಿಲ್ಲ.
ರಸವ ಅಲ್ಲ ರಸದವ ಏನ್ ಮಾಡ್ಬೇಕನ್ನಿ, ಯಾವ ಎದಕ್ಕೆ ಅಂತ ನೋಡಿದ್ ಯಾವ್ಯಾವ ಕ್ಯಾಂಟೀನ್ದಾಗಿನೂ ಎಲ್ಲ ಇವು ಸಾಮಾನುಗಳು.
ಹ್ಞೂ ನೆನಪು ಮಾಡ್ಕೋರ ಹೇಳಿ. ಅದ್ರಾಗ ಏನು ಸಾಮಾನು ಇದ್ದು ರೀ? ಸಾಮಾನೆಲ್ಲ ಅಲ್ಲೇ ಹೋಗ.
ಯಾರಿಗೆ ಗೊತ್ತ, ಏನೋ ಫ್ರೂಟ್ ಮಿಕ್ಸ್ ಅತ್ ನೋಡಿ
ಅದು ತೆಗಿಬೇಡ್ರಿ, ಟೈಟ್ ಐತಿಲ್ಲ ಅದು.
ಯಾರ ಮಾಡ್ತಿರ್ತಾವ. ಈಗ ನೀನು ಮಾಡೋ ತಪ್ಪು ಒಂದೊಂದು ಹೇಳಕೈತಿ ಅಂದ್ರೆ ಭಾಳ ಆಗ್ತಾವ. ತಪ್ಪು ಭಾಳ ಮಾಡ್ತಿ, ಆದ್ರೆ ಏನ್ ಮಾಡೋದು, ನಿರ್ವಾಹ ಇಲ್ಲ.
ಹ್ಞೂ ನಿರ್ವಾಹ ಇಲ್ಲ, ಹೊಟ್ಟೆ ಹಾಕೋರಿ.
ಅದ್ರಾಗ ಇಟ್ರ ಬರಬ್ರ ಅನ್ಸತ್ತೆ ಇವು.
ನೋಡ್ರಿ, ಐತ್ ನೋಡ್ರಿ.
ನೀ ಹಿಡ್ಕೊಂಡಿತ್ತು ಬಿಡ ಮೊಬೈಲ್.
ಕ್ಯಾಮ್ರಾಮ್ಯಾನ್ ನಾವು ಇವ ಇವತ್ತು ನಾ
ಇವು ಇದು ಹಿಂಗ ಬಿದ್ರ ಅದು ಏನ್ ಆಗೋದಿಲ್ಲ, ಏನಂತಾರ ಫೌಂಡೇಶನ್ ಅಂತ ನೋಡುದು ಇದು ಅಲ್ಲ ಲೀಕ್ ಅದು ಆಗೋದಿಲ್ಲ, ಇಲ್ಲ ಅದನ್ನ ಕೇಳ್ತೀನಿ ನಾನು.
ನೋಡ್ರಿ, ಫೌಂಡೇಶನ್ ಹೋಗದ್ ನೋಡ್ರಿ. ಹಾಂ ಇಲ್ಲ ಇಲ್ಲ ಇಲ್ಲ, ಸೀದಾ ಇಡ್ರಲ್ಲ,
ಸೀದಾ ಕುಂದ್ರದಿಲ್ಲ ಅದು. ಅಲ್ಲ ಆಮೇಲೆ ಅದ್ರ ಮುಚ್ಚಳ ಮುಚ್ಚೋದು ಬೇಡ ಅಂದೇನ, ಹಂಗೆ ಓಪನ್
ಸೀದಾ ಕುಂದಿರ್ತೈತಿ, ಮುಚ್ಚಳದ್ ಬೇಡ. ಹಾಂ
ಅಲ್ಲ ಏನೋ ಅಂತಾರಲ್ಲ ಶರಣ.
ಏನ್ರಿ
ಹಾ ಇದು ಇದು ನಡಿ, ಇದು ನಡಿ, ಇದು ಎಲ್ಲಿ ಐತಪ್ಪ ಇನ್ನೊಂದು. ಹಾ ಇಲ್ಲಿ ಇದು ನೋಡ್ರಿ, ಇದು ಇಲ್ಲಿ ನಾನು ಹಿಡಿ, ಇಲ್ಲಿ ಇದು ನನ್ನ ಇಲ್ಲಿ ನೋಡಿ ಅಡ್ವರ್ಟೈಸ್ಮೆಂಟ್ ಮಾಡ್ತೇನೆ ಇಲ್ಲಿ.
ಇಲ್ಲ ಇಲ್ಲ ಐತಿ ಅದು. ಅದು ಯಾವ ಕಂಪ್ನಿ ತೋರ್ಸ್ ಫಸ್ಟ್. ಅಡ್ವರ್ಟೈಸ್ ಮಾಡ್ತಾರೆ
ಇದು
ಈಗ ನಾ ಹೇಳ್ತೀನಿ, ಇದು ಪ್ರಮೋಷನ್, ಇದು ನಾನು ನಿಮ್ಗೆ ಕೊಡತ್ತಿದ್ದು ಪ್ರಮೋಷನ್ ಲಿಪ್ ಬಾಮ್.
Instagram ದಾಗ ಎಷ್ಟು ಕೊಡ್ತೀಯ ರೊಕ್ಕ?
ರೊಕ್ಕ ಕೊಡಂಗಿಲ್ಲ ನಾನು ನಿಮಗೆಲ್ಲ, ಎಲ್ಲ ನಾನ ನಿಮಗೆ.
ಪುಕ್ಕಟ್ದಾಗ ಕೇಳಿರಿ ಇದನ್ನ ನೋಡ್ರಿ ಎಲ್ಲರೂ, ಅಮ್ಮ ಆರ್ಗಾನಿಕ್ಸ್ ಅಂತಿದೆ.
ಹಾಂ,
ಚಂದನ ಅವರ ಮೇಡಮ್ ಅವ್ರದ್ದು ಬರ್ ಸಿಸ್ಟರ್ ಅವರ, ಅವರು ಆರ್ಮಿ ಅವ್ರ ವೈಫ್. ಅವ್ರ ಇದನ್ನ ವಿಡಿಯೋ ಮಾಡ್ತಿದ್ರು. ಅವರ ಲಿಪ್ಸ್ ಸ್ವಲ್ಪ ಚಂದ ಕಾಣ್ತಿದ್ವು. ಸೊ ನಮ್ಮ ಮೇಡಮ್ ಅವರು ಯೂಸ್ ಮಾಡಲಿ ಅಂತೇಳಿ ಅವ್ರಿಗೆ ಇದನ್ನ ಆನ್ಲೈನ್ ಬುಕ್ ಮಾಡಿದ್ನೆ. ಹೌದಾ? ಈ ದುರ್ಗವ್ವ ದೂರ ಹಿಡೆ
ಅದು ತೋರ್ಸದ್ನ ಆರ್ಗ್ಯಾನಿಕ್
ಈಗ ಅಮ್ಮ ಆರ್ಗಾನಿಕ.
ಲಿಪ್ ಸ್ಕ್ರಬ್
ಇದು ಎಟ್ಟೈತಿನ ಅಟ್ಟೈತಿ, ಒಂದು ಎಮ್ ಎಲ್ ಕಡಿಮೆ ಆಗಿಲ್ಲ. ಇದು ಎಟ್ಟೈತಿ ಅಟ್ಟೈತಿ. ಈ ದುರ್ಗವ್ವ ತಂದ ಒಂದು ವರ್ಷ ಆಗ್ಬತ್ತಾನ,
ಹೆಚ್ಚಾಗಿ ಡೆಲ್ಯಾಗ ದೀಡ್ ವರ್ಷ ಅದೇವ್ ನಾವು.
ಒಂದು ವರ್ಷ ಮ್ಯಾಲ ಆಯ್ತು. ದುರ್ಗವ್ವ ಇನ್ನೂರಿಗೆ ಒಂದ್ ವೇಳೆ ಎರಡು ಸಲ ಅಷ್ಟ ಹಚ್ಕೊಂಡಾಳ. ಬಟ್ ಇದ್ರ ಡೆಬ್ಬಿ ಮಾತ್ರ ಮುರಿದಾಳ.
ಡಬ್ಬಿ ನೀವ ಯಾರೋ ಹೋಗಿದ್ರಂತ ನಾ ಏನು ಮಾಡಿಲ್ಲ.
ಹಾ, ಮುರಿದ್ ಬಿಟ್ಟಾಳ. ಒಂದೊಂದು ಹಚ್ಕೊಳ್ಳೋದಿಲ್ಲ ಬಿಡೋದಿಲ್ಲ.
ನಾವೆಲ್ಲ ನ್ಯಾಚುರಲ್ ಬ್ಯೂಟಿ ನಿಮ್ಗೆ ಗೊತ್ತನೋ ಎಲ್ಲ.
ಹೌದಾ?
ಇವು ಏನದಾವ ಇದ್ರಾಗಿನು ಯಾವ ಸೆಟ್ ಆಗಲ್ಲ ನಮಗೆ.
ಹೌದಾ? ನ್ಯಾಚುರಲ್ ಬ್ಯೂಟಿ ಐತ್ರಿ.
ಒಂದೇ ಸೆಟ್ ಆಗೋದು ಇಲ್ಲ ಐತಿ ನೋಡಿ, ಪೌಂಡ್ಸ್ ಪೌಡ್ರ ಬಿಟ್ರೆ ಪೇರನ್ನಲ್ಲಿ ಸದ್ಯಕ್ಕೆ ಅದು ಇಲ್ಲ, ಅದೊಂದೇ ಹಚ್ಕೊಳ್ಳೋದು.
ಶಾಣೆಕರಿ ಶಾಣೆಕರಿ ಇಲ್ಲ, ಇವನೇನ್ ಮಾಡ್ಬೇಕು?
ಇವು ಯಾವ ಸೆಟ್ ಆಗಲ್ಲ ನಂಗೆ. ನಮ್ಮದು ನ್ಯಾಚುರಲ್ ಬ್ಯೂಟಿ ರೀ.
ಓ ಹೆವಿ ಹೆವಿ ಡೇಂಜರ್ ನ್ಯಾಚುರಲ್ ನಿಂದು, ಅಂತಿಂತ ನ್ಯಾಚುರಲ್ ಅಲ್ಲ.
ಹಾಂ, ನಮ್ಮದು ನ್ಯಾಚುರಲ್.
ನೋಡಿ, ನಾನು ಪೆನ್ ಗಿನ್ನೆಲ್ಲ ಸೇರ್ಸಿ ಹೇಳತ್ತೀನಿ ಅದ್ರಾಗ. ತಿಳಿಯವಲ್ದು ನಿಂದ ಏನಂತೇಳಿ ಇವನ್ನೆಲ್ಲ ಒಂದ್ರಾಗ ಹಾಕಿಡ್ಬೇಕು. ಅಲ್ಲ, ನಾ ಹಾಕಿಡಾಕತ್ತೀನಿ, ವಿಡಿಯೋ ಮಾಡೈತಿ ನೋಡಿ ಹೆಂಗಿರ್ಬೇಕು. ಬಾ ನಾ ಹಾಕ್ತೀನಪ್ಪ ಅಂತ ನೋಡಿ ನೀನು.
ಆಹಾ, ನೀವು ಮಾಡತ್ತಿರಲ್ಲ ಸುಮ್ಮ.
ಹಾಂ, ಸುಮ್ಮನೆ ವಾಚ ಒಗದ್ ಬಿಡು ಅಂತಾನ.
ಯಾ
ನೀನು ಕೊಡೋ ಬದ್ಲಿ ಯಾವ್ದಾರ ಒಂದು ಹುಡುಗಿ ಕೊಟ್ಟಿದ್ದೆ ಅಂತ ತಿಳ್ಕೊನಿ.
ಹ್ಞೂ ನಾ ಏನು ಹುಡುಗದೀನ? ನಾನು ಹುಡುಗಿನ ಅದೀನಿ.
ಎಲ್ಲ ಆಕಿ ಒಂದು ಹುಡುಗಿಗೆ ನಾನು ಏನಾರ ಫಾರ್ ಎಕ್ಸಾಂಪಲ್ ಈಗ ಯಾರಿಗೆ ನಮ್ಮ ಅಕ್ಕನ ಮಗಳಿಗೆ ಕೊಟ್ಟಿದ್ದೆ ಅಂದ್ರೆ ಅಂಜಲಿಗೆ, ಇದನ್ನ ಟ್ವೆಂಟಿ ಫೋರ್ ಅವರ್ಸ್ ಕೈ ಹಾಕೊಂಡ ತಿರುಗಾಡ್ತಿದ್ಲಕ್ಕೆ, ತೆಗಿತಿರ್ಲಿಲ್ಲ. ನೀನ ಹೊರಗೆ ಹೋಗುತ್ನ್ಯಾಗ ಹಾಕೋರ್ವ ಅಂದ್ರು ಏ ಒಮ್ಮೊಮ್ಮೆ ಅಂತಿ ಮರತ್ ಬಂದ ಬಿಡು ಮನ್ಯಾಗ ಅಂತಿ.
ಹೊರ ಹೋದ್ನ ಹಾಕೋತ್ನಲ್ಲ, ನೀವೇ ನೋಡಿಲ್ಲ. ಮರ್ತ್ ಬಂದ ಮರ್ತ್ ಬಂದೀವಿ ಅಂತೇವು.
ಎದಕ್ಕೆ ಕೊಡಿಸ್ಬೇಕು ನಿನಗೆಲ್ಲ?
ಅಂದ್ರೆ ಏನ್ ನಿಮಗೀಗ ನನಗೆ ಕೊಡ್ಸೋ ಬದ್ಲಿ ಹುಡುಗಿಯಾರೇ ಕೊಡ್ಸಿದ್ರೆ ಚಲೋ ಇರ್ತೈತಂತ.
ನಮ್ಮ ಅಕ್ಕನ ಮಗಳಿಗೆ ಕೊಟ್ಟಿದ್ದೆ ಅಂದ್ರೆ ಇನ್ನೂ ಚಂದ ಯೂಸ್ ಮಾಡ್ತಿದ್ಲಕ್ಕೆ.
ಹ್ಞೂ ಹ್ಞೂ ಕೊಡು ಹೋಗು.
ಹಾ, ಆಗ ನಿನ್ನ ಕೊಡ್ಸಿದ್ದೆ ಯಾಕೆ ಕೊಡಿಸ್ಲೇಕು ನಿನಗೆ?
ಹ್ಞೂ ಹಾಂ
ನಮ್ಮ ಮಾವ ನನಗೆ ಮತ್ತೆ ಬೇರೆ ಬೇಕಂತ ಆಕಿ.
ಹಾಂ, ಹಂಗೈತೆ ಮತ್ತು.
ಹಾಕು ಎಲ್ಲ ತಂದು ಕೊಟ್ಟು ಅಂತ ಹಾಕೋಬೇಕು.
ಹ್ಞೂ
ಮನುಷ್ಯಾಗ ಏನು ಅನ್ಸತಿ, ಖುಷಿ ಅನ್ಸತ್ತೆ. ಮತ್ತೆ ಬೇರೆ ಏನಾರು ತಂದು ಕೊಡ್ಬೇಕು.
ಹಾಂ, ಎಷ್ಟು ವರ್ಷ ಆತ್ರಿ ಅದನ್ನ ಕೊಡಿಸಿ?
ಯಾವ್ದನ್ನ ಕೊಟ್ಟು ಭಾಳ ವರ್ಷ ಆತ್ ಬಿಡು.
ಅದನ್ನು
ನೀನ ಒಂದು ಮದ್ವೆ ಕೊಡು, ಮದ್ವೆ ಆದ್ಮೇಲೆ ಇದನ್ನ ಮದ್ವೆಗೆ ಐದು ವರ್ಷ ಆತ್ ಬಿಡು.
ಎಷ್ಟು ವರ್ಷ ಆತು? ಆ ಮದುವೆ ಆಗ್ಯಾರ ಎಷ್ಟು ವರ್ಷ ಆತು?
ಆ ಐದು ವರ್ಷ ಕೊಟ್ಟಿನ ಅದು ಹಾಕೋಬೇಕ. ಇಟ್ಟಿಟ್ಟ ಕಲರ್ ಹೋಗೈತೆ ಅದ್ರದ್ದು.
ಹ್ಞೂ ನಂಗೆ ಹೆಂಗೆ ಗೊತ್ತು?
ಎಷ್ಟು ಕೊಟ್ಟಿನ ಅದಕ್ಕೆ? ಹಾ, ಅದೇ ಗೊತ್ತಿಲ್ಲ ನನಗೆ.
ಹಾಂ
ಕೊಟ್ಟು ಎಷ್ಟು ವರ್ಷ ಆದ ನೆನಪೈತಿ. ನೀವು ಎಲ್ಲಿ ಇಡ್ತೀರಿ ನೋಡಿ, ನನಗೆ ತಿಳಿವಲ್ದು ತುಂಬೇ ಬಿಡ್ತದ. ಈಗ ಏನು ಮಾಡ್ಲಾರ ತುಂಬಿತು. ಏನೇನೋ ನಿಮ್ಮದು. ಆಗ ಇವನು ಇಲ್ಲೇ ಇಡ್ತು ನೋಡು, ಹಂಗೆ ಹೆಂಗೆ ಅನ್ಕೋತೀರಿ ನೋಡು. ಆ ದಯವಿಟ್ಟು ಹರ ಹ ಏನಂತಾರೆ ಅದಕ್ಕೆ, ಹರಬೇಡ.
ಹಾಂ ಹ್ಞೂ
ಸ್ವಲ್ಪ ಚಂದಾಗಿ ಯೂಸ್ ಮಾಡು, ಯೂಸ್ ಮಾಡು.
ಆಯ್ತು ರೀ,
ಈ ದುನಿಯಾ ಯೂಸ್ ಮಾಡ ಬೇಡ ಅಂತ ತಂದು ಕೊಡೋಕಿಲ್ಲ ಅನ್ನೋದಿಲ್ಲ.
ಆಯ್ತು ರೀ.
ಆದ್ರೆ ಏನು ಮಾಡ್ಬೇಕ, ಸ್ವಲ್ಪ ಚಂದಾಗಿ ಯೂಸ್ ಮಾಡಿದ್ರೆ ತರೋರಿಗೆ ಏನು ಅನ್ಸುತ್ತೆ ಹೇಳು.
ಹ್ಞೂ ಇನ್ನೊಂದು ಸ್ವಲ್ಪ ತಂದು ಕೊಡ್ಬೇಕು.
ನಾನು ಯೂಸ್ ಮಾಡ್ತೀನಿ ಭಾಳ ಮಾಡಿ. ಇದೊಂದು ಇದೊಂದು
ಹ್ಞೂ. ಇವು ಇವು ಏನದಾವಲ್ಲ ನಾ ಹೇಳ್ತೀನಿ ಕೇಳಿ. ಇವು ಏನದಾವಲ್ಲ ಇದು ಈ ಬಾಕ್ಸ್ ಒಳಗೆ ಏನದಾವಲ್ಲ ಇವಿಷ್ಟು ಇವಿಷ್ಟು ನಂದು ಇವು ಬಿಡು ಎಲ್ಲ ಇವೆಲ್ಲ ಕುಡ್ಸಿದ್ರು ಇದ್ರದ್ದು ಒಂದ್ರದ್ದು ರೊಕ್ಕ ಆಗಲ್ಲ.
ಹಾಂ ಎಂದು ಹಾಂ ಏ ಎಲ್ಲ ಎರಡು ನೂರು ಮುನ್ನೂರು ರೂಪಾಯಿ ಇದೆ ಹೇಳಕ್ ಬಂದೈತಿ ನಡಿ.
ಆ ಮುನ್ನೂರು ಹಂಗ ಕೊಡ್ತಾರ.
ಇದೇನು ಇವೆಲ್ಲ ಇವೆಲ್ಲ ಏನು
ಏ ಏನು ಇದು ಇದ್ರ ರೇಟ್ ತಮ್ಮ ಇಲ್ಲಿ ಇದ್ರ ರೇಟ್ ರೇಟ್ ತೋರ್ಸಿ.
ರೇಟ್ ಎಷ್ಟು? ಈಗ ನಾನು ಹೇಳ್ತೀನಿ ಫೋನ್ ಏನು ರೇಟ್ ಯಾಕೆ ಇದು ಮಾಡ್ತಿ? ನಾನು ಹೇಳ್ತೇನೆ ರೇಟ್ ಅದಕ್ಕೆ ತೊಂಬತ್ತೊಂಬತ್ತು ರೂಪಾಯಿ ಐತೆ ಅದಕ್ಕೆ.
ಹ್ಞೂ ರೇಟ್ ನೂರು ರೂಪಾಯಿ. ನಾ ನೂರು ರೂಪಾಯಿದಾಗ ಅಷ್ಟು ಇದು ಏನು ನೇರ್ ಪಾಲಿಸ ಎಲ್ಲ ಬರ್ತದ ಅದ್ರಾಗ.
ಯವ್ವ ಯವ್ವ ಮಾತಾಡೋದು ಮಾತಾಡು, ಮಾತಾಡೋದು ಮಾತಾಡು.
ನಾ ಹತ್ತು ರೂಪಾಯಿ ಒಂದು ನೇರ್ಸ್ ಪಾಲಿಸ್ ತಗೋತೀನಿ. ಯಾಟ್ ಹೇಳ್ತೀರಿ ನೀವು?
ನೂರು ರೂಪಾಯ್ದು ಎಲ್ಲ ಬರ್ತಾವತ್ತು.
ಹ್ಞೂ ಹ್ಞೂ ಭಾರಿ ನೀವು.
ಹ್ಞೂ ಸಣ್ಣಕ್ಕಿದ್ದು ನೂರು ರೂಪಾಯ್ದು ಎಲ್ಲ ಬರ್ತಾವತ್ತ ನೋಡಿ ಹೇಳ್ತಾವ ನೋಡಿ.
ಹ್ಞೂ ಎಲ್ಲ ಬರ್ತಾವ.
ಇದು ಎಲ್ಲ ಇಟ್ನಿ, ಇದನ್ನ ಇಡಕ್ಕೆ ಜಾಗ ಸಿಗಲಿಲ್ಲ ನೋಡು.
ಈ ಇದು ಉದ್ದನ್ ಬಾಕ್ಸ್ ಐತಲ್ರಿ, ಅದಕ್ಕೆ ಒಂದು ತೂತ್ ಹಾಕಿ ಆ ಇದಕ್ಕೆ ಕಟ್ಟಿ ಅಲ್ಲಿ ಐತಲ್ಲ ಇದಕ್ಕೆ ಇಲ್ಲಿ ಕಿಟಕಿ ಕಟ್ಟಿ ಇಲ್ಲಿ.
ಹಾಂ ಓ ಈಗ ಉದ್ದನ್ ಬಾಕ್ಸ್ ಓನ್ಲಿ ಕಟ್ಟ ಮಾಡಿಬಿಡು ನಂದೆ.
ಹ್ಞೂ
ಹಿಂಗೆ ಮಾಡಿದ್ರೆ ಅಷ್ಟು ಅದನ್ನಷ್ಟೇ ಇಟ್ಬಿಡು ನಂದೆ.
ಹಾಂ ಹ್ಞೂ
ಹಿಂಗೆ ಮಾಡಿದ್ರೆ
ಅಯ್ಯೋ ಅವು ಸೈಡ್ ಕಟ್ ಮಾಡ್ಲಾ ರೀ?
ಕಟ್ ಮಾಡ್ತೇನೆ.
ಹ್ಞೂ
ಹಿಂಗೆ ಮಾಡಿ ಕಟ್ಬಿಡೋಣ,
ಹಾಂ
ಸರಿ ಆಗುತ್ತೆ.
ಸರಿ ಆಗತ್ತೆ. ಸ್ವಲ್ಪ ತಳ್ಯಾಕತ್ತ ಬೀಸ್ತದ ತಳಗಿಂದು.
ಹಾಂ ಬೀಳ್ತದೆ ಬಿಡು. ಅದು
ತಳ್ಯಾಕ ತಳ್ಯಾಕ ರೀ ಅಷ್ಟು ಯಾತ್ರ ತಗೊಳಕ್ ನಂಗೆ ನೆನಪಲ್ಲ. ಹಾಂ ಹಾಂ
ನಿನಗೆ ಇದನ್ನ ಕಟ್ ಮಾಡ್ತೀನಿ ಇಲ್ಲಿ. ಹ್ಞೂ ಈ ವಿಡಿಯೋ ಬಂದ್ ಮಾಡೋಣ, ಆಮೇಲೆ ಮುಂದೆ ಕಂಟಿನ್ಯೂ ಮಾಡಕಂತ.
ಓಕೆ. ಅದೇ ಕಟ್ ಮಾಡತ್ತೀರಿ?
ಏನೋ ಏನೋ ಮಾಡ್ಬೇಕು, ಮನ್ಯಾಗ ಖಾಲಿ ಕುಂದ್ರ ಬದ್ಲಿ ಏನೋ ಏನಾರು ಮಾಡಿದ್ರೆ ಏನಾಗುತ್ತೆ ಸ್ವಲ್ಪ.
ಹ್ಞೂ ಶೇಪ್ ಹೊಂಟ್ತದು, ಶೇಪ್ ಹೊಂಟ್ತು.
ಏನು ಹಾಂ ಶೇಪ್ ಹೋಗ್ತೋ, ಶೇಪ್ ತರ ನಾ ಅದನ್ನೇ ಇಲ್ಲಿ. ಯಾ ನಾ ಅಂದ್ರೆ ಏನಂತಿದ್ದೀನಿ,
ನಾ ಏನು ತಿಳ್ಕೊಂಡಿಲ್ಲ ಬಿಡ್ರಿ.
ನಾ ಏನು ತಿಳ್ಕೊಳಕ್ ಹೋಗ್ಬೇಡ ನೀ. ಅದಕ್ಕೆ ನಾ ಏನಾರ ಏನಂತಿದ್ರೆ ಕೇಳ ನನಗೆ.
ಹ್ಞೂ ಇದು ಎದಕ್ಕೆ ರೀ?
ಈಗ ಅವನ ಪೌಡ್ರದ್ದು ಇಟ್ಟಿದ್ನಲ್ಲ, ಅವನ್ನೆಲ್ಲ ಇದ್ರಾಗ ಹಾಕಿಡೋಣ ಅಂತೇಳಿ.
ಹಾಂ ಹೊಟ್ಟೆ ಹೊರಗೆ ಏನು ಹಿಡುದಿಲ್ಲ.
ಅದ್ರಾಗ ಇಲ್ಲ ಇರಲಿ.
ಹಾಂ ಹಾಂ
ಈಗ ಹೆಂಗೆ ಗೊತ್ತೈತೇನ, ಈಗ ಇದ್ರಾಗ ಇದ್ದು ಅಂದ್ರೆ ಏನಕ್ಕವ ಸ್ವಲ್ಪ ಎಲ್ಲ ಇದ್ರಾಗ ಬಿದ್ರು ಇದ್ರಾಗ ಇರ್ತಾವ.
ಹ್ಞೂ
ಅದ್ರಾಗ ಎಲ್ಲಿ ಕೈ ಕೆಳಗೆ ಬಿದ್ದು ಒಡೆದು ಮಾಡಿ ಎದಕ್ಕೆ ಹಾಂ ಇದ್ರಲ್ಲಿ ಕಟ್ ಮಾಡೋದು ಅಷ್ಟಲ್ಲ, ಇದೇ ನಾವು ಇನ್ವೆಸ್ಟ್ಮೆಂಟ್ ಮಾಡತ್ತೀವಿ.
ಹ್ಞೂ
ಇದ್ರಾಗ ಏನು ರೊಕ್ಕ ಖರ್ಚು ಮಾಡತ್ತೀವಪ್ಪ, ಹೊಸ ಟೇಬಲ್ ಮಾಡತ್ತೀವಪ್ಪ ಅನ್ನಂಗಿಲ್ಲ, ಹೆಂಗಿಲ್ಲ, ಟೆಂಪ್ರವರಿ.
ಇಲ್ಲ. ಹಾಂ ಅದಕ್ಕೆ ರೀ
ಹಾಂ ಸೊ ಇದ್ದದ್ರಾಗ ಏನು ಮಾಡ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡ ಸ್ವಲ್ಪ ಸಿಸ್ಟಮೆಟಿಕ್ ಆಗಿರ್ಬೇಕು. ಸ್ವಲ್ಪ ಏನಿರ್ತೈತಿ.
ನಂಗೆ ಈಗ ಹಂಗೆ ಅನಿಸ್ತು ನೋಡ್ರಿ. ನೀ ಈಗ ಅನಿಸ್ತು ಇದ್ದಿದ್ರಾಗ ಚಲೋ.
ಹಾಂ ನಿಮ್ಮ ಮನೆಯವ್ರು ಬರ್ತಾರ ನೋಡಿ ಯಾರು ಹೋದ್ ಪಾಚ್ ಹಚ್ ಹೋಗ್
ಈಗಾಗಲೇ ಕಳಿಸ್ನಂದ್ರಲ್ಲ ನೆಕ್ಸ್ಟ್ ಟ್ರೈನಿಗೆ
ನೆಕ್ಸ್ಟ್ ಏನು ಫುಲ್ ಐತಿ, ಮುಂದಿನ ಟ್ರೈನಿಂಗ್ ಕಳಿಸ್ನಂತೆ.
ಎಲ್ಲ ಖಾಲಿ ಐತಿ ಇದು ನೋಡಕತ್ತಿರ್ತಾರೆ.
ಹಾಂ
ಹ್ಞೂ ಇದೇ ಒಂದು ಹೋತ್ ಈಗ ಮಾತಾಡ್ರಾಗ ಒಂದು ಅವರ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನ ಕೇಳತ್ತಾರ.
ನಿಮ್ಮ ಮತ್ತೇನು ಮಾಡತ್ತಾಳೆ? ಭಕ್ತಿಯಲ್ಲಿ ತೇಲಾಡತ್ತಾಳ.
ಹ್ಮ್ ರೀ
ಬಂದ್ರ ಬಂದ್ರ ನಿಮ್ಮ ರಿಲೇಷನ್ ಬಂದ್ರ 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 ನಿಮ್ಮ ರಿಲೇಷನ್.
ಖಾಲಿ ಐತಿ ರೀ.
ಹಾ
ಖಾಲಿ ಇದು ನೋಡಿದ ಮೈಸೂರು.
ಏನ ಮೈಸೂರು ಕಾಚೋಡಿ ಮೈಸೂರ
ಹಾ ಕಾಚಿ ರೆಡಿ ಆತ್ರಿ?
ಆಗದ.
ಇದೇನ್ ಮಾಡತ್ತೀರಿ ದಾರ?
ದಾರ
ಹ್ಮ್
ನೋಡಕೈತಿ ಏನು ಮಾಡಕ್
ಹೇಳಲ್ಲ ರೀ.
ಏ ನೋಡ್ತೀನಿ ನೀನು.
ನೋಡತ್ ಬಿಡು, ಹೇಳ.
ಹೇಳ ಅಂದ್ರೆ ಅಲ್ಲಿ ಹಾಕ್ತೇನೆ ಅಲ್ಲಿ.
ಕಟ್ಟಿ.
ಹಾಂ,
ಅದು
ಕೆಳಗಿಟ್ರೆ ಮತ್ತು ಅದ ಹಣಿ ಬರತ್ತಲ್ಲ. ಇವನ್ನ ಈ ರೀತಿ ನಿದ್ದೆ ಬಂದತನ ಪಾಪ ಟಯರ್ಡ್ ಆಗಿ ಭಾಳ ಕೆಲಸ ಆಗೈತವ ನನಗೆ ಬೆಳಿಗ್ಗೆಯಿಂದ.
ನಿದ್ ಬರತೈತಿ ನಂಗೆ. ನೀವು ಕೆಲಸ ಮಾಡೋದು ನೋಡಿ ನೋಡಿ ನಂಗೆ ನಿದ್ ಬರತೈತಿ.
ಹಾಂ, ಬಂದು ನೋಡಿ ಮತ್ತೆ ಅತ್ತೆ ನಡಿ, ಅತ್ತೆ ನಡಿ.
ಬರ್ರಿ. ಅವು ಮಾಡತ್ತಾರ ನೋಡ್ರಿ ಹಂಗ, ಅವು ಸಾಮಾನು ಹಾಕಿಡಕ್ ಅಲ್ಲಿಟ್ಟಾರ ನೋಡ್ರಿ. ಈಗ ಒಂದು
ಅದನ್ನೇ ವಿಡಿಯೋ ಮಾಡತ್ತಾಳವ್ವ, ಅದನ್ನೇ ವಿಡಿಯೋ ಮಾಡತ್ತಾಳ.
ಅದನ್ನೇ ವಿಡಿಯೋ ಮಾಡತ್ತೇನ್ರಿ ಅವ್ರದ್ದು.
ಅದಕ್ಕೆ ನಾ ಮಾಡೋ ತೋರಿಸ್ತಾ ಆತ. ಹಾಂ, ನಾ ಮಾಡೋ ತೋರಿಸಾತ, ನಾನು ಮಾಡತ್ತ ನೋಡ.
ಒಂದ್ ಈಗ ಎರಡು ಹಾಕಿಟ್ಟಾರ ನೋಡಿ ಬರ್ರಿ.
ಅವ ನಾ ಮಾಡಿದ್ದು ಹೆಂಗೈತೆ ಹೇಳವ ನೋಡೋನಿ.
ಚಂದ
ಹಾಂ, ಚಂದ ಆಗೈತೆ, ಚಂದ ಐತೆ ಹೇಳಲ್ಲ ಅದು ಸಾಕು.
ಇಲ್ಲಿ ಏನ್ ಮಾಡತ್ರಿ ಮತ್ತ? ಹಾ, ಭಗವದ್ಗೀತೆ ಓದಾಕತ್ರಿ ಎಲ್ಲ?
ಅವಾಗವಾಗ ಸ್ವಲ್ಪ ಏನು ಮಾಡ್ಬೇಕಾಗತ್ತಿ, ನಮ್ಮ ಭಗವದ್ಗೀತೆ ಬಗ್ಗೆ ಸ್ವಲ್ಪ ನೋಡ್ಬೇಕಾಗತ್ತೆ.
ಎಷ್ಟು ಓದಿರ ಅದ್ರಾಗ?
ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದ.
ಹಾಂ, ಎಷ್ಟು ಓದಿರ ಅದ್ರಾಗ?
ಇಲ್ಲಂತೂ ಇದ್ರಾಗ ಒಂದು ಇಷ್ಟು ಇಲ್ಲಿ ಮಟ್ಟ ಓದೇನೆ ನೋಡ್ರಿ. ಹನ್ ಇಷ್ಟು ಇಷ್ಟು ಓದೇನೆ, ಅಷ್ಟು ಇಷ್ಟು ಓದೇನೆ, ಇನ್ನೂ ಇಷ್ಟೈತಿ. ಇಷ್ಟು ಓದಿದ್ರೆ ಅದಲ್ದ ಇದೊಬ್ಬರ ಬಸಮ್ಮ ಅನ್ನೋ ಸಿಸ್ಟರ್ ಕಳಿಸಿದ್ದಿದೆ, ಭಗತ್ ಸಿಂಗ್ನ ಜೀವನ ಹೋರಾಟ ನಿರ್ಭಯ ಅಂತೇಳಿ.
ನಾ ಭಾಳ ಆಯ್ತಾ ನೋಡ್ತಾಳಕಿನ ವಿಡಿಯೋ. ಇನ್ನೊಂದು
ಸೊ ಇದು ಮರಣವಿಲ್ಲದ ಮಹಾಕ್ರಾಂತಿಕಾರಿ ಭಗತ್ ಸಿಂಗ್, ಭಗತ್ ಸಿಂಗ್ದು
ಅವ್ ಅವು ಎರಡು ಕೂಡಿಸ್ರಿ ಹಿಂಗೆ ಫೋಟೋ, ಅವ್ನ್ ಫುಲ್ ಫೇಸ್ ಬಂದಂಗ ಆಗುತ್ತೆ. ಹಾಂ,
ಭಗತ್ ಸಿಂಗ್ದ ಭಗವದ್ಗೀತೆ. ಇನ್ನೂ ಕೆಲವೊಂದಷ್ಟು ಬುಕ್ ತರಿಸ್ಬೇಕು, ತರಿಸಿ ಓದಿ ಹೇಳ್ತೇನೆ ನಿಮಗೆ ಆಮೇಲೆ. ಅದಲ್ದಾಗ ಪಾಲ್ತು ಇವೇ ಭಾಳ ಆಗ್ಯಾವ ನಮ್ಮಲ್ಲಿ ಡೈರಿ ಅವು ಇವು ಇವು ಹೋಮ್ ಥಿಯೇಟ್ರದ.
ಡೈರಿ. ಈಗ ಇಲ್ಲಿ ಏನು ಮಾಡಾರ? ಇದ್ರಾಗ ಹಾಕಿಡವ್ರ.
ಈಗ ಇಲ್ದಿದಂತೂ ಇವೇನಿದಾವಲ್ಲ ಇವೆಲ್ಲ, ಇವನ್ನೆಲ್ಲ ಒಂದು ಸ್ವಲ್ಪ ಫಸ್ಟ್ ಕ್ಲಾಸ್ ಹೊಂದ್ಸೋಣ ಮಾರೆ. ಎಲ್ಲ ಹೊಂದ್ಸಿದ ಮೇಲೆ ತಮ್ಮ ಫೈನಲ್ ತೋರ್ಸಕ್ಕಂತ ಬಿಡು.
Okay done.
ನಾನು ಕೆಲಸ ಮಾಡೋದು ನೋಡಿ ನಮ್ಮ ಮೇಡಮ್ ಅವ್ರು ಏನೋ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಚಾಲೂ ಮಾಡ್ಯಾಳ. ಈಗ ಎತ್ ಪಿತ್ತರ ಉಲ್ಟಾ ಕಟ್ ಮಾಡಗ ವಾಂಶಿ ಹೊಂಟೈತಿ ನೋಡಿ, ವಾಂಶಿ ಅಂತ ಯಾಂಶಿ ಹೊಂಟೈತಿ.
ಯಾಶೆ ಹೊಂಟೈತೇನ್ರಿ ನೀವು ಮೊದ್ಲ ಪರ್ಫೆಕ್ಟ್
ಎತ್ತ ಪಿತ್ತರ ಉಲ್ ಉಲ್ಟಾ ಕಟ್ ಮಾಡಿದಿ ಈಗ ಹೊಂಟ ಒಳಗೆ ಹೊಂಟೈತಿ.
ಒಂದು ಬರೋವಲ್ತು
ಅಂಬ ಹಿಡಿ ಬಾ, ನನಗೆ ಗೊತ್ತೈತಿ ಬಾ, ನಿನ್ನ ಕೈಲಿ ಆಗೋದು. ಏಯ್ ಒಳಗೆ ಹೋಕೈತಿ ನೀನು ಹಿಡಿ, ಈಗ ಹಿಡಿಗಳು ಹಿಡ್ಕೋ ಅದನ್ನ, ಇದನ್ನ ಹಿಡ್ಕೋ.
ನಂಗ.
ಒಟ್ಟ ಒಂದು ಕೆಲಸ ಪರ್ಫೆಕ್ಟ್ ಇದಾಗ ಶರಣು ಹಿಂಗೆ ಹಿಡ್ದು ಮಾಡಿದೆ ಅಂದ್ರೆ
ಹ್ಞೂ ಹೌದು ನೋಡಿ, ನಂಗೆ ಐಡಿಯಾ ಬರ್ಲಿಲ್ಲ.
ಅಂದ್ರೆ ಕೆಲಸ ಮಾಡೋದತ್ತೆ ಮಾಡಿ ವಾಪಸ್ ನನ್ನ ಕಡೆ ಹಿಡಿಸ್ಬಿಟ್ಟು ನೀನು.
ಇಲ್ಲ, ಹಂಗೆ ಅಂದಿದ್ದು.
ಗೊತ್ತಿಲ್ಲ,
ನಂಗೆ ಆ ಕರೆ ಹೇಳ್ಬೇಕಂದ್ರೆ ನಿದ್ದೆ ಬರ
ನಿದ್ದೆ ಬರೋದೈತೆ.
ಮಧ್ಯಾಹ್ನ ಮಕ್ಕೊಂದ್ರೊಳ
ಕೆಲಸ ಮಾಡಂದ್ರೆ ಏನು ಸಿಟ್ಟು ಹಾಕಿ ಬಾ ಅಂತೇಳಿ ಕೆಲಸ
ಸುಮ್ಮನೆ ಫೋನ್ ಹಿಡಿಯತ್ತೀನಿ ನಾನು ಈಗ. ಬೇಕು ಫೋನ್ ಈಗ ನೀವು ಬೈತ್ರ ಬಾ ಅಂತ ಹೇಳಿ ನಿಮ್ ಜೊತೆ ಕೂತೀನಿ.
ಏನ ನಾ ಫೋನ್ ಹಿಡಿಯತ್ ಹೇಳಿ ಏನಂದ್ರ ನಿನಗೀಗ?
ನಾನ ಸುಮ್ಮನೆ ಇದೊಂದ ಏನೋ ವಿಡಿಯೋ ಹಾಕೈತಿ ಬಿಡ ಅಂತ ಹೇಳಿ ಹಿಡ್ದೀನಿ.
ಹಾಂ
ಆದ್ರ ಬಿಟ್ರೆ ಮಕ್ಕೊಂಡ್ಬಿಡ್ತೀನಿ.
ನೋಡಿ ಹೆಂಗೆ ಕಟ್ಟಾತು. ಹ್ಞೂ ಇದಕ್ಕೆ ಬೆನ್ನು ಬಡ್ದತೆ ಮತ್ತು ಬೆನ್ನು ಬಡಿಯಾಕಂತ ಕೂತಿರಿ ನೀವು.
ಏ ನೋಡಿ ಬರೇ ಹಿಂಗಂತೀರ ನೋಡಿ.
ಓ ನೋ, ನಿನಗಿದು ಬೇಕಿತ್ತ ಮಗನೇ, ಸುಮ್ಮನೆ ಕುಂದ್ರೋ ನೀನೇ.
ಓ ನೋ, ಏನು
ಅನ್ನಕಿನೇ ಅನ್ನಕಿನೇ
ಅನ್ಬೇಕಂಗ ಈಗ ನೀನೆ ನೀನೆ ನೋಡಿ ಇದು ಇದನ್ನ.
ಹಾಂ ಇಲ್ಲ ಇಲ್ಲ, ಅದನ್ನ ಹೇಳ್ಬೇಕಂದ್ರೆ ಈಗ ಟೈಮ್ ಕೆಡಕ್ ಹತ್ತಿತ್ತಂದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಹಾಂ,
ಅದಕ್ಕೆ ಉದಾಹರಣೆ ತೋರ್ಸು ನಾನು.
ಈ ಟೈಮ್ ನಾವ್ ಏನ್ ಮಾಡಿ ಅಯ್ಯೋ ಮುರೈತಿ ಹೇಳಿ
ಹುಡುಗಾಟಿ ಒಳಗೆ
ಹುಡುಗಾಟಿಗೆ ಬಡ್ದಾಡಿ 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 ವಾರ
ಹುಡುಗಾಟ ಹುಡುಗಾಟ ಇಬ್ರು ಬಡ್ದಾಡತ್ತಿದ್ವಿ. ಇಬ್ಬರಿಗೆ ಡಬ್ಲ್ಯೂ ಡಬ್ಲ್ಯೂ ಎಫ್ ಇದು ನಡೆದಿತ್ತು, ನಡೆದ ವಾರ ನಡೆದಿತ್ತು.
ವಾರ ನಡ್ದೈತಿ ವಾರ.
ವಾರದಾಗ ನಾನು ವಾಸಿಗೆ ಸಾಯಿ ಹೊಡೆದ್ಬಿಟ್ಲ.
ಈ ವಾಚ್ ಸತ್ತೈತಿ.
ಅದ್ರ ಅದ್ರ ಜೀವ ಅರ್ಧ ತೆಗ್ದಾಳ, ಅರ್ಧ ಬಿಟ್ಟಾಳ. ಹೋಗಿ ಬರೋದ್ರಿಗೆ ಅದನ್ನ ಸುಮ್ಮನೆ ಹಿಂಗೆ ಜಾಯಿಂಟ್ ಮಾಡಿ ಬಿಟ್ಟಾಳ. ಹಿಂಗೆ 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 ಜಾಯಿಂಟ್ ಮಾಡಿ ರೀ ಜಾಯಿಂಟ್ ಆಗೈತೆ ಅದು.
ಹಂಗ ಹೇಳಿಲ್ಲ ನಾನು, ನೋಡ್ರಿ ನೀವು.
ಹಾಂ ನೋಡ್ರಿ,
ಅದ್ರದ್ದು ಒಂದ್ ಸೈಡಿಂದು ಇದು ಮುರಿದೈತಿ, ಕಂಬ ಮುರಿದೈತಿ ಅದ್ರದ್ದು.
ಕಂಬ ಮುರಿದೈತೆ, ಮುರಿ ಇದು ಮುರಿದೈತೆ. ಇನ್ನೊಂದೆಲ್ಲ ದಿಗ ಅದು ಅದು ಮುರಿದ್ ಬಿಡು.
ಹ್ಮ್ ಅದನ್ನ ನಾ ಏನ್ ಮಾಡ್ಲ,
ಟೈಮ್ ಸರಳ ಇಲ್ಲ ಅಂತಲ್ಲ, ಇದಕ್ಕೆ ಚಾರ್ಜ್ ಹಾಕಿ ನಿನ್ನಿಂದ ಐದು ದಿವಸದಾಗ ಚಾರ್ಜ್ ಆಗೋಲ್ತು. ಟೈಮ್ ಎರಡು ಸತಿದ್ದೆ, ಎರಡು ಸತಿ ಟೈಮ ಟೈಮ್ ಎರಡು ಸತಿ ಏನು ಮಾಡಕ್ಕೆ ಬರಲ್ಲ.
ಅದು ಹೇಳೋ ಚಾರ್ಜ್ ಹೇಳೋ
ನಾ ಅದಕ್ಕೆ ಟೈಮ್ ನೋಡದೆ ಬಿಟ್ಬಿಟ್ಟೆ ನೋಡಿ ಈಗ.
ಸರಿ, ಈಗ ಈಗ ಇದು ಇದು ನೋಡಿ, ಇದು ಇದು ಹೊರಗೆ ಬಂದ ಹೊರಗೆ ಬಂದೈತೆ ಅದ್ರಾಗ.
ಹಾಂ ಕಿತ್ತ ಬಿಟ್ಟೆ. ಅದಕ್ಕವ ವಾಚ ಪಾಪ ನೋ.
ಪಾಪ ನಾ ನೀವ ಮಾಡ್ರಿ, ನಿಮ್ಮ ಕೈಯಾಗಿತ್ತಿಲ್ಲ ಅದು.
ಹೌದು, ಸ್ಪೋರ್ಟ್ಸ್ ವಾಚ ನೀರು ಕುಡಿಸಿಬಿಟ್ಟೆ ಅದಕ್ಕೆ.
ಹ್ಮ್ ನೀರು ಕುಡ್ಸಿಲ್ಲ, ಮಮ್ಮ ಶಾರು ಉಣ್ಸಿನ.
ಹಾಂ ಮೊಸರು ಉಣಿಸಿದೆ
ಹಾ, ಇದೆಲ್ಲ ಹಾಕಿನ ತೋರ್ಸನ ರೀ ಅವ್ರಿಗೆ.
ಎಲ್ಲ ಹಾಕಿಂದ ಯಾವ ರೀತಿ ಆಗೈತೆ ಅಂತೇಳಿ ನೋಡಿ ಹೇಳ್ರಿ ನೀವು.
ಹ್ಮ್ ಸದ್ಯಕ್ಕೆ
ಹಾಂ ನಾ ಮಾಡಿ ಪರ್ಫೆಕ್ಟ್ ಐತೋ ಇಲ್ಲ ಅಂತೇಳಿ.
ನೀವು ಮಾಡಿದ್ದೆಲ್ಲ ಪರ್ಫೆಕ್ಟ್ ಇರ್ತೈತೆ ಆಡ್ರಿ. ಹ್ಞೂ ನೀವು ಮಾಡಿದ್ದು ಪರ್ಫೆಕ್ಟ್.
ಹಾಂ ನೋಡು, ಅವ್ರಿಗೆ ತೋರಿಸ್ಲಿ, ಅವ್ರು ಕಮೆಂಟ್ ಹಾಕ್ತಾರೆ ಆಮೇಲೆ ಏನಂತೇಳಿ.
ಓಕೆ ಡನ್.
ಎಲ್ಲ ಆಮೇಲೆ ತೋರಿಸ್ತೇನೆ ನಿಮಗೆ.
ಹ್ಞೂ
ಕಟ್ ಕಟ್ ಮಾಡಿ ಕಟ್ ಮಾಡಿ ಕಟ್ ಏನು ಏನೋ ಮಾಡ್ಬೇಕಲ್ವ.
ಏನು ಮಾಡತ್ರಿ?
ಹಾಂ ನೋಡು ತೋರ್ಸು ನಾವು ಬಾಕ್ಸ್.
ಮುಗೀತ್ರಿ ಅದ? ಫೈನಲ್ ಆಗಿ ಬಾಕ್ಸ್ ರೆಡಿ.
ಇದ್ರಾಗ ಸಾಮಾನು ಈ ರೀತಿ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದೀವಿ. ಬಾಕಿ ಅದನ್ನು ತೋರ್ಸು, ಅದನ್ನು ಹೆಂಗೆ ಮಾಡಿದ್ದೀನಿ ನೀ ಅನ್ಕೆ ಮಾಡೋದಿಲ್ಲ.
ಇದನ್ನ ತಗ ಇದನ್ನ ನೋಡ್ರಿ, ಈ ಥರ ರೆಡಿ ಮಾಡಿದಾರೆ ನೋಡ್ರಿ. ಇಲ್ಲಿ ಕಡಿಯಾಕೆಲ್ಲ ಇಡೋದು ಬೇಡ ಅಂತ ಹೇಳಿ ಸ್ಟಿಕ್ಕರ್ಸ್ ಎಲ್ಲ ಇದ್ರೊಳಗನ ಹಾಕಿದಾರ. ಈ ಹೇರ್ ಡ್ರೈಯರ್
ಇಲ್ಲ ನಿಮ್ಮ ಯಜಮಾನ್ರು ಇಟ್ಬಿಟ್ಟಿದ್ದಾರೆ ನಿಮ್ದಕ್ಕೆ ಹೆಂಗೆ ಇಟ್ಬಿಡಿ.
ಆ ನಮ್ದಕ್ಕೆ ಎಲ್ಲ ಕೆಲಸ ಸ್ವಲ್ಪ ಕಡಿಮೆ ಮಾಡಿದಾರಿ.
ಹಾ ಏ ತೆಗೆದಿಟ್ಬಿಡು, ಸಿಗಿಸೋದು ಬೇಡ. ಸಿಗಿ ಸಿಟ್ಟಿ ಸಿಗಿ ಸಿಟ್ಟಿ
ಕರ್ಲಿ. ಹಾಂ ರೀ, ಕರೀಲಿ.
ಹಾಂ ಬರೀ ಜಗಳ ಹಚ್ಚಿದ್ರಾಗ ಬಂದೆ ನಾನು.
ಹ್ಞೂ, thank you ರೀ.
Thank you ಅನ್ಬೇಡ,
ನೀವು
ಎರಡ್ನೂರು ರೂಪಾಯಿ ಕೊಡು.
ಹಾಂ, ಈ ರಟ್ಟಿನ ಬಾಕ್ಸಿಗೆ ನಾನು ಎರಡು ನೂರು ರೂಪಾಯಿ ಕೊಡ್ಬೇಕಾ?
ಏ ಹೌದವ್ವ, ಪೆಟ್ರೋಲ್ ಖರ್ಚು ಮಾಡಿಕೊಂಡು ಡಬ್ಬಿ ಹುಡುಕಾಡ್ಕೊಂಡು
ಹೋಗಪ್ಪ, ನಾ ಟೇಬಲ್ ಮ್ಯಾಗ ಇಟ್ಕೋತೀನಿ ಅಲ್ಲಿ ಹಿಂಗಾರು ಮಾಡಂದ್ರ. ಈ ಡಬ್ಬಿ ಹುಡ್ಕ್ಯಾಡಕ್ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಅಲ್ಲಿ ಮಟ್ಟ ಹೋಗಿದ್ರೆ.
ಆಯ್ತಂದ್ರೆ ನೀನು ಕೆಲಸ ಮಾಡು, ನೀ ಮನ್ಯಾಗ ಕುಂತ ಅಂತ ಮೂರು ಬಾಕ್ಸ್ ಮನ್ಯಾಗ ಕುಂತ ನೀವು ದೇವ್ರ ಪ್ರಾರ್ಥನೆ ಮಾಡ್ಕೊಂತ
ಹ್ಞೂ, ನಾನು ಅವು ಆರ್ಡ್ರ್ ಮಾಡಿದ್ದು ನಂಗೆ ರೊಕ್ಕ ಕೊಡು, ನಾ ಏನು ಆರ್ಡ್ರ್ ಮಾಡಿದ್ನಿ ಬಾಕ್ಸ್ನಾಗ ಬರ್ತಾವೆ, ಆಮೇಲೆ ಕಟ್ ಮಾಡು.
ಆರ್ಡ್ರ್ ಮಾಡ್ಯದಲ್ಲವು, ಅವು ಕ್ಯಾಂಟೀನ್ ಬಾಕ್ಸ್ ಹೋಗಿ ಹುಡ್ಕಾಡ್ಕೊಂತ ಮನೆ.
ಅವು ಫ್ಲಿಪ್ಕಾರ್ಟ್ ಐತಿ ಅದ್ರ ಮ್ಯಾಗ. ಹ್ಞೂ
ಹಾಂ, ನೀ ಎರಡು ನೂರು ರೂಪಾಯಿಗೆ ಎರಡು ನೂರು ರೂಪಾಯಿಗೆ ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲ.
ಹ್ಞೂ ಹ್ಞೂ
ಏ ಅಂತೀನಿ, ಆ ಹೂನು ಪಾತ್ರ ಅನ್ನೋದು ಕಲಿ.
ಹಾಂ, ಅದಕ್ಕೆ thanks ರೀ ಅಂದೆ.
ಒಂದು ಮಾತು ಹೇಳ್ತೀನಿ ತಿಳ್ಕೊ ಎಂದು, ಯಾರಾರ ಯಾವ್ದಾರ ಒಂದು ಕೆಲಸ ಹೇಳಿದ್ರಂದ್ರ ಆ ಕೆಲಸ ಆಕತ್ತೋ ಇಲ್ಲೋ ಸೆಕೆಂಡರಿ, ಬಟ್ ಆ ಕ್ಷಣಕ್ಕೆ ಏನು ಅನ್ಬೇಕು ಗೊತ್ತೈತಾನ?
ಹೇಳ್ರಿ. ಹ್ಞೂ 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 ಹ್ಞೂ
ಹ್ಞೂ ಅನ್ಬೇಕು. ಹ್ಞೂ ಅಂದ್ರ ಆ ಎದುರು ಮಾತಾಡೋಂಥ ಮನುಷ್ಯ ಏನಾಗ್ಬಿಡ್ತಾನ, ಸೈಲೆಂಟ್ ಆಗ್ಬಿಡ್ತಾನ.
ಹ್ಞೂ
ಅಕಸ್ಮಾತ್ ನೀ ಏ ಆಗೋದಿಲ್ಲ ಹಂಗ ಹಿಂಗಂದ್ರ ಮನುಷ್ಯ ಏನು ಮಾಡಕತ್ತಾನ, ಮತ್ತೆ ಜಾಸ್ತಿ ಕೆಲಸ ಮೇಲೆ ಕೆಲಸ ಹೇಳಕತ್ತಾನ.
ಹ್ಞೂ ಹ್ಞೂ
ನಿನಗೆ ಕೆಲಸದ ಮೇಲೆ ಕೆಲಸ ತಗೋದು ಇಷ್ಟ ಆಯ್ತಂದ್ರೆ ನಾನು ಜೋಡಿ ವಾಗ್ವಾದ ಹಾಕ.
ಹ್ಞೂ no no
What you want, what you want, no, what you know,
no.
no. Okay, ಈಗ ಮಾತಾಡ್ದಲ್ಲ ಬಿಡು. ಅವ್ರು ಆಲ್ರೆಡಿ ಈಗ ವಿಡಿಯೋ ನೋಡಿದಾರ, ಹೆಂಗೈತಿ ಅಂತ ಅವ್ರಿಗೆ ಗೊತ್ತಾಗೈತಿ.
ಹ್ಞೂ
ಅದ್ರ ಪ್ರಕಾರ ಅವರು ಕಾಮೆಂಟ್ ಹಾಕ್ತಾರ. ಏನಿಲ್ಲ, ಇದಕ್ಕಿಂತ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳು ಮಾಡಿ ಹಾಕ್ಬೇಕಂತ ನಮಗೂ ಭಾಳ ಆಸೆ ಐತಿ. ಸೊ ನಾನು ನಾನು ಒಳಗೆ ವರ್ಕ್ ಒಳಗಿರ್ತೀನಿ, ಸೊ ಹಿಂಗಾಗಿ ವಿಡಿಯೋ ಮಾಡೋಕೆ ಆಗೋದಿಲ್ಲ. ಪ್ರಯತ್ನ ಪಡ್ತೀನಿ ಇನ್ನೂ ಒಳ್ಳೆ ಥರ ವಿಡಿಯೋಗಳನ್ನು ಮಾಡಿ ನಿಮ್ಮ ಮುಂದೆ ತಂದು ಇಡಾಕ. ಸೊ ನಿಮ್ಮನ್ನು ಖುಷಿ ಪಡಿಸೋದ ನಮ್ಮದು ಒಂದು ಏನಪ್ಪ ಉದ್ದೇಶ. ಎಲ್ಲರೂ ಸಂತೋಷವಾಗಿರ್ಬೇಕು, ಖುಷಿಯಾಗಿರ್ಬೇಕು, ನಗ್ನಗ್ತಾ ಇರ್ಬೇಕು, ನಗಿಸ್ತಾ ಇರಿ.
ನಗ್ತಾ ಇರಿ, ನಗಿಸ್ತಾ ಇರಿ.
ಸೊ ನಾವು ನಿಮ್ಗೆ ಯಾವಾರ ನಮ್ಮ ವಿಡಿಯೋ ಇಷ್ಟ ಆದ್ರೆ ನೀವು ಲಾಸ್ಟ್ ಏನು ಮಾಡಿರಿ, ಏನಾರ ಸಜೆಷನ್ ಕೊಡ್ಬೇಕು ಅನ್ಸಿದ್ರೆ ಕಾಮೆಂಟ್ ಮಾಡಿರಿ. ನಾನು ಆಲ್ಮೋಸ್ಟ್ ಎಲ್ಲರಿಗೆ ರಿಪ್ಲೈ ಕೊಡ್ತೇನೆ. ಕೆಲವೊಂದಿಷ್ಟು ಜನಕ್ಕೆ ರಿಪ್ಲೈ ಕೊಟ್ಟಿರಂಗಿಲ್ಲ ಕೊಟ್ಟಿರಂಗಿಲ್ಲ ಬಾಪ ಇವ್ರು ರೆಸ್ಪಾನ್ಸ್ ಮಾಡಕೈತಿಲ್ಲ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಯಾವ್ದಾದ್ರು ಕೆಲಸ ಬ್ಯುಸಿ ಇರ್ತೀವಿ, ಸೊ ಹಿಂಗಾಗಿ ರಿಪ್ಲೈ ಕೊಟ್ಟಿರಂಗಿಲ್ಲ.
ಹ್ಞೂ
ಇದು ಯೂಟ್ಯೂಬ್ ವಿಡಿಯೋ ಮಾಡೋದು ಒಂದೇ ಕೆಲಸ ಇರಂಗಿಲ್ಲ, ನಾವು ಎರಡು ಕೆಲಸ ಇರ್ತಾವೆ, ಎಲ್ಲ ಮ್ಯಾನೇಜ್ ಮಾಡ್ಬೇಕಾಕೈತಿ.
ಇದು ಸುಮ್ಮನೆ ಟೈಮ್ ಸಿಕ್ಕಾಗ ಒಂದು ವಿಡಿಯೋ ಮಾಡೋದು ಅಷ್ಟೇ.
ಸುಮ್ಮ ಮಾಡ್ಬೇಕಂತೇಳಿ ಮಾಡ್ತಿರ್ತೀವಿ. ಮತ್ತು
ಮತ್ತು ನಿಮಗೆ ಯಾವಾರ ವಿಡಿಯೋ ಮಾಡಬೇಕು ಈ ಥರದ್ದು ಏನಾರ ಒಂದು ಟಾಪಿಕ್ ಅದು ಏನಾರ ಇದ್ದು ಅಂದ್ರೆ ನೀವು ಕಮೆಂಟ್ ಮೂಲಕ ಹೇಳ್ರಿ ನೀವು.
ನಮ್ಗೆ ಸ್ಟೋರಿ ನೀವು ನನಗೆ ಇನ್ಸ್ಟಾ ಒಳಗೆ arjusharu official ಅಂತ ಐತಿ, ಅದ್ರಾಗೂ ನೀವು ನೀವು ನನಗೆ ಮೆಸೇಜ್ ಮಾಡ್ಬೋದು.
ಹ್ಞೂ
ಸೊ ಇದ್ರಾಗೂ ನನಗೆ ಹೇಳ್ಬೋದು.
ಇದ್ರೊಳಗೂ ಹೇಳ್ಬೋದು.
ಹೇಳಿದ್ರೆ ಅಂದ್ರೆ ನಾವು ಅದ್ರ ನಮಗೆ ಇಷ್ಟ ಆದ್ರೆ ಅದೊಂದು ಟಾಪಿಕ್ ತೊಗೊಂಡು ನಿಮ್ಮ ಮುಂದೆ ತಂದು ಇಡ್ತೀವಿ. ಆಲ್ಮೋಸ್ಟ್ ನೀವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ತಂದು ನಿಮ್ಮ ಮುಂದೆ ಇಡೋಕೆ ನಾವು ಪ್ರಯತ್ನ ಪಡ್ತೀವಿ. ನಿಮ್ಮೆಲ್ಲರ ಸಪೋರ್ಟ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ. ಇದೇ ರೀತಿ ವಿಡಿಯೋಗಳು ನೋಡ್ತಾ ಇರಿ, ನೀವು ನಮ್ಮನ್ನು ಬೆಳೆಸ್ತಾ ಇರ್ರಿ.
ಅವ್ರ ಸಪೋರ್ಟ್ ನಮ್ಮ ಮ್ಯಾಗ ಐತ್ರಿ ಅಂದಲೇ ನಾವು ಈಗ ಸದ್ಯಕ್ಕೆ ಒಂದು ಇದಕ್ಕೆ
ಹಾಂ, ಹಂಗೆ ಏನಂತಾರ, ಇನ್ನೊಂದು ಏನು ಹೇಳ್ಬೇಕನ್ನೋದಿನಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ.
ಹಾಂ,
ಮತ್ತು
ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್
ಮಾಡ್ತಾರೆ ಮಾಡ್ತಾರೆ ಅವ್ರು ಮಾಡ್ಯಾರ ಅಂತೇಳಿ ಒಂಬತ್ತು ಸಾವಿರ ಕ್ರಾಸ್ ಆಗೈತಿ ಈಗ.
ಹಾಂ,
ಹಂಗೆ ಸ್ವಲ್ಪ ತೊಗೊಂಡು ಹೋದ್ರಂದ್ರೆ ನಾವು ಎತ್ತರಕ್ಕೆ ಹೋಗಿ ಅದ್ರ ತಕ್ಕ ಏನಾರ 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 ಒಂದು ಡಿಫ್ರೆಂಟಾಗಿ ತೊಗೊಂಬರ್ತಿರ್ತೀವಿ. ಹಾಂ, ಓಕೆ, ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಯಾವ್ದಾರು ಒಂದು ಎಂಟರ್ಟೈನ್ಮೆಂಟ್ ವಿಡಿಯೋ ತೊಗೊಂಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ.
ದೊಡ್ಡ ಮಂದಿ.
ಬೇಡ.